ಜಾತಿ ಗಣತಿ ಜಾರಿಗೆ ಕಾಂಗ್ರೆಸ್ನಲ್ಲೇ ಭಿನ್ನ ಧ್ವನಿ ಕೇಳಿಬರ್ತಾ ಇದೆ. ಇದರ ನಡುವೆ ಸರ್ಕಾರ ಹೋದ್ರೂ ಪರವಾಗಿಲ್ಲ, ಜಾತಿ ಗಣತಿ ಜಾರಿಯಾಗ್ಲಿ ಅಂತ ಹೇಳಿದ್ದಾರೆ BK Hariprasad. ಇವರ ಮಾತು ಕೈಪಾಳೆಯದಲ್ಲಿ ಕಂಪನ ಎಬ್ಬಿಸಿದೆ. ಇನ್ನು ಮುಡಾ ಹಗರಣ ಡೈವರ್ಟ್ಗೆ ಜಾತಿ ಗಣತಿ ಮುನ್ನೆಲೆಗೆ ಅಂತ ಬಿಜೆಪಿ ನಾಯಕರು ಕುಟುಕಿದ್ದಾರೆ.
ಸರ್ಕಾರ ಇದೆಯೋ ಇಲ್ವೋ, ಪ್ರಪಂಚ ಬಿದ್ದರೆ ಜನಗಣತಿ ನಾವು ಅನುಷ್ಠಾನಕ್ಕೆ ತರ್ತೀವಿ.
ಎಚ್ಚರಿಕೆಯ ನಡೆಯನ್ನ ಇಡಬೇಕಂತ ಹೇಳಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇನೆ.
ಮೊದಲು ಚರ್ಚೆ ಆಗಲಿ, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಲಿ.
ಕಾಂಗ್ರೆಸ್ನಲ್ಲಿ ಇದ್ರ ಬಗ್ಗೆ ನಾನಾ ರೀತಿ ಚರ್ಚೆಗಳು ನಡೀತಾ ಇರ್ತಕ್ಕಂಥ.
ಮುಡಾ ಜಂಜಾಟದ ನಡುವೆ ಜಾತಿಗಣತಿ ವರದಿ ಜಟಾಪಟಿ. ವರದಿ ಜಾರಿಗೆ ಕೈ ನಾಯಕರ ಪಟ್ಟು, ಬಿಜೆಪಿ ವ್ಯಂಗ್ಯದ ತಿರುಗೇಟು. ಜಾತಿಗಣತಿ ಜಾರಿ ಮಾಡಿಯೇ ಸಿದ್ಧ ಅಂತ ಕಾಂಗ್ರೆಸ್ ಬದ್ಧವಾಗಿ ನಿಂತಿದೆ. ರಾಹುಲ್ ಗಾಂಧಿ ಶಪಥಗೈದಾಗಿನಿಂದಲೂ CM Siddaramaiah ಕೂಡ ಜಾತಿಗಣತಿ ವರದಿ ಜಾರಿ ಮಾಡ್ತೇವೆ ಅಂತಿದ್ದಾರೆ. ನಿನ್ನೆಯಷ್ಟೇ ರಾಯಚೂರಿನಲ್ಲಿ ಮಾತನಾಡಿದ್ದ CM Siddaramaiah, ವರದಿ ಸ್ವೀಕಾರ ಮಾಡಿದ್ದೇವೆ, ಇದನ್ನ ಕ್ಯಾಬಿನೆಟ್ ಮುಂದೆ ತಂದು ಎಲ್ಲರ ಅಭಿಪ್ರಾಯ ಪಡೆದು ತೀರ್ಮಾನಿಸ್ತೇವೆ ಅಂತ ಹೇಳಿದ್ರು.
ಈಗ ವರದಿ ಸ್ವೀಕಾರ ಮಾಡಿದ್ದೀವಿ, ಅದನ್ನು ಕ್ಯಾಬಿನೆಟ್ ಮುಂದೆ ತರಬೇಕು. ತಂದ ಮೇಲೆ ಚರ್ಚೆ ಆದಮೇಲೆ will take A decision. ಎಲ್ಲರೂ ಅಭಿಪ್ರಾಯ ಎಲ್ಲ ಶೇಖರಣೆ ಮಾಡಿ ತೀರ್ಮಾನ ಮಾಡ್ತೀವಿ.
ಜಾತಿಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತಂದ್ರೆ ಹೋಗಲಿ, ಸರ್ಕಾರಕ್ಕೆ ಕಂಟಕ ಬಂದ್ರೆ ಬರಲಿ ಎಂದು ಗುಡುಗಿದ ಹರಿಪ್ರಸಾದ್. ಒಂದ್ ಕಡೆ CM Siddaramaiah ಕ್ಯಾಬಿನೆಟ್ ತೀರ್ಮಾನ ಪಡೆದು ವರದಿ ಜಾರಿ ಮಾಡ್ತೇವೆ ಅಂತ ಹೇಳಿದ್ರೆ, BK Hariprasad ಮಾತಿನ ಧಾಟಿಯೇ ರೆಬೆಲ್ ಆಗಿದೆ. ಜಾತಿಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತಂದ್ರೆ ಹೋಗಲಿ, ಜಾತಿಗಣತಿ ಜಾರಿ ಮಾಡಲೇಬೇಕು ಅಂತ ಬಾಣ ಬಿಟ್ಟಿದ್ದಾರೆ.
ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ. ಅಲ್ಲಲ್ಲ, ಭಯ ಯಾಕೆ ಬೀಳ್ಬೇಕಾಗಿದೆ? ಪಕ್ಷದ ಪ್ರಣಾಳಿಕೆನಲ್ಲಿದೆ, ಮೀನಾಮೇಷ ಎಣಿಸೋದು ಬೇಕಾಗಿಲ್ಲ. ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಜನಗಣತಿ ಪ್ರಪಂಚಕ್ಕೆ ಪ್ರಪಂಚ ಬಿದ್ದರೆ ಜನಗಣತಿ ನಾವು ಅನುಷ್ಠಾನಕ್ಕೆ ತರ್ತೀವಿ, ಮಾಡ್ತೀವಿ ಅಂತೇಳಿ. ನಾವು ಮಾಡಿರ್ತಕ್ಕಂಥ ವರದಿ ಜಾರಿಗೆ ಬರಬೇಕಷ್ಟೇ. ಆ ಕಂಟಕ ಬಂದರೆ ಬರಲಿ ಸರ್, ಬರೀ ಸರ್ಕಾರದಲ್ಲಿ ಇರಕ್ಕೋಸ್ಕರ ಬಂದಿಲ್ಲ ನಾವು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು, ಅದಕ್ಕೋಸ್ಕರ ಬಂದಿರತಕ್ಕಂಥದ್ದು.
BK Hariprasad ಕೋಪ ಇಷ್ಟಕ್ಕೆ ತಣ್ಣಗಾಗ್ಲಿಲ್ಲ. ಮೊನ್ನೆಯಷ್ಟೇ ಮಾಜಿ ಸಂಸದ ಡಿಕೆ ಸುರೇಶ್ ಜಾತಿಗಣತಿ ವಿಚಾರವಾಗಿ ಸಿಎಂ ಎಚ್ಚರಿಕೆ ಹೆಜ್ಜೆ ಇಡಬೇಕು ಅಂದಿದ್ರು. ಈ ಮಾತಿಗೂ ತಿವಿದಿರುವ ಹರಿಪ್ರಸಾದ್, ಎಚ್ಚರಿಕೆ ಕೊಟ್ಟವರು ಯಾರು, ಡಿಕೆಸು ಪ್ರಣಾಳಿಕೆ ಓದಲಿ ಅಂತ ತಮ್ಮದೇ ನಾಯಕರಿಗೆ ಕಿವಿ ಮಾತು ಹೇಳಿದ್ದಾರೆ.
ಜಾತಿ ಗಣತಿ ವಿಚಾರವನ್ನ ಸ್ವಲ್ಪ ಎಚ್ಚರಿಕೆಯ ನಡೆಯನ್ನ ಇಡಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯ ಮಾಡ್ತೇನೆ. ಸೊ ಇನ್ನೊಂದು ವರ್ಷದೊಳಗಡೆ ಸೆನ್ಸಸ್ ಕೂಡ ಆಗ್ತಾ ಇರೋದ್ರಿಂದ ಅಲ್ಲಿವರೆಗೂ ಕಾಯಬೇಕು ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇನೆ.
ಈಗ ಎಚ್ಚರಿಕೆ ಯಾರು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಇದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಆ ಥರ ಹೇಳಿದ್ರೆ ಅವ್ರು ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ. ಸುರೇಶ್ ಅವರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ.
ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಮೊದಲು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ ಅಂದ್ರೆ ಸಚಿವ ಜಮೀರ್ ಅಹಮದ್ ಹೈಕಮಾಂಡ್ ನಾಯಕರು ಹೇಳಿದ್ರೆ ಮುಗೀತು, ಆ ಗೆರೆಯನ್ನ ದಾಟುವಂತಿಲ್ಲ ಅಂದ್ರು.
ಮೊದಲು ಚರ್ಚೆ ಆಗಲಿ, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿ ಆನಂತರ ಅದನ್ನ ಅಸೆಂಬ್ಲಿಗೆ ತರಬೇಕಾ ಬೇಡವಾ, ಹಾಗೆ ಬಿಡುಗಡೆ ಮಾಡಬೇಕಾ, ಒಂದು ವೇಳೆ ಅಸೆಂಬ್ಲಿಗೆ ತರಬೇಕು ಅಂತಾದ್ರೆ ತರಬೇಕು, ಮುಂದಿನ ಅಸೆಂಬ್ಲಿಗೆ ತರಬೇಕಾ ಅಥವಾ ಅನಂತರ ತರಬೇಕಾ, ಅದೆಲ್ಲ ತೀರ್ಮಾನ ಮಾಡ್ತಾರೆ.
ಹೈಕಮಾಂಡ್ ಯಾರು? ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, Mallikarjun Kharge. ಅವ್ರು ಹೇಳ್ಮೇಲೆ ಮುಗಿತಿಲ್ಲ, ನಮ್ದೇನಿದೆ? ಅವ್ರು ಹೇಳಿದ್ರೆ ಗೆರೆ ದಾಟಂಗಿಲ್ಲ, ನಾವು ಗೆರೆ ಹಾಕಿದ್ರೆ ಗೆರೆ ದಾಟಂಗಿಲ್ಲ.
ಕಾಂಗ್ರೆಸ್ ನಾಯಕರ ಒಂದೊಂದು ಹೇಳಿಕೆಗಳೇ ಬಿಜೆಪಿಯವರ ವಾಗ್ಯುದ್ಧಕ್ಕೆ ಅಸ್ತ್ರವಾಗಿವೆ. ಜಾತಿಗಣತಿಗೆ ವಿರೋಧ ಇಲ್ಲ ಅಂತ ಮಾತು ಶುರು ಮಾಡಿದ ವಿಜಯೇಂದ್ರ ಕಾಂಗ್ರೆಸ್ ನಾಯಕರಲ್ಲೇ ಗೊಂದಲ ಇದೆ ಅಂದ್ರು. ಈ ಬಗ್ಗೆ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್, ಸಿದ್ದರಾಮಯ್ಯ ಮೇಲೆ ಬಿಕೆ ಹರಿಪ್ರಸಾದ್ಗೆ ಸಿಟ್ಟಿದೆ, ಹೇಗಾದ್ರೂ ಸಿದ್ದರಾಮಯ್ಯರನ್ನ ಕೆಳಗಿಳಿಸೋಣ ಅಂತ ಪ್ಲಾನ್ ಮಾಡಿದ್ದಾರೆ ಅಂದ್ರು.
ಈ ರೀತಿ ವಿಚಾರಗಳನ್ನು ಎತ್ತುವ ಮೂಲಕ ಮುರುಡ ಹಗರಣವನ್ನ ಬದಿಗೊತ್ತಕ್ಕಂತ ಪ್ರಯತ್ನ ನಡೆಸಿದ್ದಾರೆ ಅಷ್ಟೇನೆ. ಆದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಇದರಲ್ಲಿ ಪ್ರಾಮಾಣಿಕತೆ ಇದ್ದಿದ್ದೇ ಆಗಿದ್ರೆ ಹಿಂದಿನವರ ಅಧಿಕಾರಿ ಅವಧಿಯಲ್ಲಿ ಇದನ್ನ ಅನುಷ್ಠಾನ ತರೋದಕ್ಕೆ ಸಾಧ್ಯ ಆಗಿತ್ತು. ಈ ಕಾಂಗ್ರೆಸ್ನಲ್ಲಿ ಇದ್ರ ಬಗ್ಗೆ ನಾನಾ ರೀತಿ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಜಾತಿ ಗಣತಿ ಬಗ್ಗೆ ನಮ್ಗೆ ವಿರೋಧ ಏನಿಲ್ಲ. ತರಾತುರಿಯಲ್ಲಿ ನಡೆದಿದೆ, ಇದು ಅವೈಜ್ಞಾನಿಕವಾಗಿ ನಡೆದಿದೆ ಅನ್ನೋದು ಶಾಮನೂರು ಶಿವಶಂಕರಪ್ಪನವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮಾತನಾಡ್ತಾ ಇದ್ದಾರೆ.
ಹಿಂಗಾದ್ರೂ ಇಳಿಸೋರು ಸಿದ್ದರಾಮಯ್ಯ ಅಂತ ಅವ್ರು ಮಾಡಿರ್ಬೇಕು, ಬಹುಶಃ ಪ್ಲ್ಯಾನ್ ಮಾಡಿರ್ಬೇಕು. ಸಿಟ್ಟದ, ಅವ್ರ ಮಂತ್ರಿನೂ ಮಾಡಲಿಲ್ಲ, ಭಯಂಕರ ಸಿಟ್ಟದ. ಅದಕ್ಕಾಗಿ ಏನೋ ಅವ್ರು ರಾಜೀನಾಮೆ ಮಾಡ್ಕೊಂತಿಲ್ಲ ಸಿದ್ದರಾಮಯ್ಯನವರು. ಅದಕ್ಕೆ ಈ ನೆಪದ ಮೇಲೆ ಸಿದ್ದರಾಮಯ್ಯ ಮನೆ ಕಳ್ಸೋಣ ಅಂತ ಬಹುಶಃ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ.
ಉರಿಲಿಂಗ ಪೆದ್ದಿಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ಅಧಿಕಾರ ಹಂಚಿಕೆ ಆಗ್ಬೇಕು ಅಂತ ಹೇಳಿದ್ರು.
ಒಂದು ಸಮುದಾಯ 11 ಸಾರಿ ಮುಖ್ಯಮಂತ್ರಿ ಆಗಿದೆ. ಯಾರು ಅದನ್ನು ವಿರೋಧ ಮಾಡ್ತಾ ಇದ್ದಾರೋ ಅವ್ರು 11 ಸಾರಿ ಆಗೋರು. ಇನ್ನೊಂದು ಸಮುದಾಯ 9 ಸಾರಿ ಆಗಿದೆ. ಹಾಗಾದ್ರೆ 1,60,00,000 ಇರತಕ್ಕಂಥ ಈ ಸಮುದಾಯ ಹೀಗೆ ಇರಬೇಕಾ? ಹೀಗೆ ಜೀತಾಳಾಗ್ಬೇಕಾ? ದಯಮಾಡಿ ಪೂಜ್ಯರಲ್ಲಿ ಭಿನ್ನಯಿಸ್ತೇನೆ ನಾನು. ಯಾವ್ಯಾವ ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದು ಹೊರಗೆ ಬರಲಿ ಬಿಡಿ.
ಇಷ್ಟೆಲ್ಲ ವಾಕ್ಸಮರಗಳ ನಡುವೆ CM Siddaramaiah ಜಾತಿ ಜನಗಣತಿ ಅಸ್ತ್ರದ ಮೂಲಕ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಜಾತಿ ಜನಗಣತಿಯಲ್ಲಿ ಅಹಿಂದ ಸಮುದಾಯದ ಸಂಖ್ಯೆ ಹೆಚ್ಚಿದೆ ಅನ್ನೋ ಬಗ್ಗೆ ಚರ್ಚೆಯಿದೆ. ಹೀಗಾಗಿ ಅಹಿಂದ ಸಮುದಾಯದ ಅಂಕಿ ಸಂಖ್ಯೆಗೆ ಅನುಗುಣವಾಗಿ ಯೋಜನೆಗಳ ಜಾರಿಗೆ ಸಿಎಂ ಒತ್ತಾಯಿಸುವ ಮೂಲಕ ರಾಜಕೀಯವಾಗಿಯೂ ಅಹಿಂದ ನಾಯಕತ್ವಕ್ಕೆ ಹೆಚ್ಚಿನ ಪ್ರಬಲ ಸ್ಥಾನ ನೀಡಬೇಕು ಅಂತ ಪರೋಕ್ಷವಾಗಿ ಧ್ವನಿ ಎತ್ತುವ ಸಾಧ್ಯತೆ ಇದೆಯಂತೆ.
ಅದೇನೇ ಹೇಳಿ, ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಜಾತಿ ಜ್ವಾಲೆ ಹೊತ್ತಿದೆ. ಕಾಂಗ್ರೆಸ್ ಮನೆಯ ದಿಕ್ಕು ದಿಕ್ಕುಗಳಿಂದ ಭಿನ್ನ ಬಾಣಗಳು ತೋರಿ ಬರ್ತಿದ್ದು, ಕಾಂಗ್ರೆಸ್ ಜಾತಿಗಣತಿ ಅನುಷ್ಠಾನದ ಬಗ್ಗೆ ಯಾವ ತೀರ್ಮಾನ ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಿದೆ. ಅನಿಲ್ ಕಲ್ಕೆರೆ, TV9, Bengaluru.